ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಹಿಮಕುಂದ ಮೃಣಲಾಭಂ ದೈತ್ಯಾನಾಮಂ ಪರಮಂ ಗುರು ಸರ್ವಶಾಸ್ತ್ರಂ ಪ್ರತ್ಕಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಶ್ರೀಶಕೆ 1945 ಶೋಭನ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಪ್ರತಿಪದ, ಶುಕ್ರವಾರ, ಪುಷ್ಯ ನಕ್ಷತ್ರ, ಉಪರಿ ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ, ಪ್ರೀತಿನಾಮ ಯೋಗ, ಉಪರಿ ಆಯುಷ್ಮಾನ ಯೋಗ, ಬಾಲವಕರಣ. ಜನವರಿ 26 2024ನೇ ಇಸವಿ ಶುಕ್ರವಾರ, ಗಣರಾಜ್ಯದ ದಿನ. ಇವತ್ತಿನ ದಿನ ವೀಕ್ಷಿಸ್ತಾ ಇರುವಂತಹ ನೆಲಮುಗಿಲು ಚಾನಲಲ್ಲಿ ವೀಕ್ಷಿಸ್ತಾ ಇರುವಂತಹ ಸಮಸ್ತ ಜನತೆಗೆ ನಾರಾಯಣ ಗುರುಜಿ ಅವರಿಂದ ಅನಂತ ನಮಸ್ಕಾರಗಳು. ಇವತ್ತಿನ ದಿನ 12 ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೆಯದಾಗಿ ಮೇಷರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಅವುಗಳಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿಗೇನೂ ಕೊರತೆ ಆಗಲ್ಲ. ಆದ್ರೂ ಈ ರಾಶಿಯವರಿಗೆ ದೇವರಲ್ಲಿ ಅಷ್ಟೊಂದು ಆಸಕ್ತಿ ಇವತ್ತಿನ ದಿನ ಇರಲ್ಲ. ಇರೋ ಆಸಕ್ತಿನೂ ಕಳ್ಕೊಳ್ತೀರ. ದೇವರಿಗೆ ಕೈ ಮುಗಿತಾ ಇರ್ತೀರ, ಮನಸ್ಸು ಎಲ್ಲೋ ಹೋಗಿರುತ್ತೆ, ಚಂಚಲತೆಗಳಿಗೆ ಅವಕಾಶ ಆಗುತ್ತೆ. ಆದರೂ ಭಯಪಡುವಂಥ ಅಗತ್ಯ ಇಲ್ಲ. ಗಣೇಶನ ಅನುಗ್ರಹದಿಂದ ನಿಮಗೆ ಇವತ್ತಿನ ದಿನ ಕೈಗೊಂಡಂತಹ ಎಲ್ಲ ಕಾರ್ಯಗಳು ಜಯವಾಗ್ತವೆ ಹಾಗೂ ಸಂಪತ್ತಿನಲ್ಲಿ ಅಭಿವೃದ್ಧಿಯನ್ನು ಹೊಂದ್ತೀರ. ಹೆಂಗಸರಿಂದ ಸುಖ, ಸಂತೋಷ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ದಿನ ಇವತ್ತಿನ ದಿನ ನಿಮ್ಮದಾಗಿದೆ. ಮಕ್ಕಳಿಂದ ಸುಖ, ಸಂತೋಷ, ಶಾಂತಿ ಹೊಂದ್ತೀರ. ಮಕ್ಕಳಿಗೆ ಉತ್ತಮವಾದ ಉದ್ಯೋಗ ಪ್ರಾಪ್ತಿಯಾಗುತ್ತೆ. ಸರ್ಕಾರಿ ಉದ್ಯೋಗವು ಇವರಿಗೆ ಸಿಗುವಂತಹ ಯೋಗಕಾರಕವಾದಂಥ ದಿನ ಇವರಿಗೆ ಆಗಿದೆ. ಹಾಗೂ ಶತ್ರುಗಳು ಉದ್ಭವಿಸ್ತಾರೆ, ಅವರಿಂದ ಬರ್ತಾರೆ, ನಿಮಗೆ ಗೊತ್ತಿಲ್ಲದೆ ಅವರು ನಾಶ ಆಗ್ತಾರೆ. ಹಾಗೆ ದಾಂಪತ್ಯ ಜೀವನದಲ್ಲಿ ಸುಖಮಯವಾಗಿ ಇರುವಂತಹ ಈ ದಿನ ನಿಮ್ಮದಾಗಿದೆ. ಇದರಿಂದ ಸುಖ, ಸಂತೋಷ, ನೆಮ್ಮದಿಯನ್ನು ಪಡ್ಕೊಳ್ಳಿ. ಹಾಗೂ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತೀರ, ಇದರಿಂದ ತೊಂದರೆಗೆ ಒಳಗಾಗ್ತೀರ. ಗ್ಯಾಸ್ಟ್ರಿಕ್ಕು ಹಾಗೂ ಲೂಸ್ ಮೋಷನ್ನು ಇವುಗಳಿಗೆ ಅವಕಾಶ ಇದೆ, ಸ್ವಲ್ಪ ಜಾಗೃತರಾಗಿರಿ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಇವರಿಗೆ ಅಷ್ಟೊಂದು ಹೇಳಿಕೊಳ್ಳುವಂತಹ ಒಂದು ಶುಭದಾಯಕವಾದಂಥ ಫಲ ಇವರಿಗೆ ಇರಲ್ಲ. ಮತ್ತು ಇವರಿಗೆ ಇವತ್ತಿನ ದಿನ ಎಲ್ಲೇ ಹೋದ್ರೂ ಇಷ್ಟದಾಯಕವಾದಂತಹ ಭೋಜನ ಇವರಿಗೆ ಸಿಗುತ್ತೆ ಮತ್ತು ಉದ್ಯೋಗದಲ್ಲಿ ಲಾಭ ಸಿಗುತ್ತೆ, ಯಶಸ್ಸು ಸಿಗುತ್ತೆ. ಹಾಗೂ ಸಾಹಸದಿಂದ ಎಲ್ಲ ಕೆಲಸವನ್ನು, ಅಂದರೆ ಅಲ್ಪ ಪ್ರಯತ್ನ ಬಹುಫಲ ಅಂತ ಹೇಳ್ತೀವಲ್ಲ, ಆ ರೀತಿ ಈ ರೀತಿ ಮಾಡಿಕೊಂಡು ನೀವು ಜನರ ಪ್ರಶಂಸೆಗೂ ಪಾತ್ರರಾಗ್ತೀರ ಹಾಗೂ ಉತ್ತಮವಾದ ಆರೋಗ್ಯವನ್ನು ಹೊಂದ್ತೀರ. ಕೃಷಿಕರಿಗೆ ಇವತ್ತಿನ ದಿನ ಅಷ್ಟೊಂದು ಶ್ರೇಯಸ್ಸ ಅಲ್ಲ, ಫಲಕಾರಿ ಆಗಿರೋದಿಲ್ಲ. ಆದರೆ ಸ್ವಲ್ಪ ನಿಧಾನವಾಗಿ ಯೋಚಿಸಿ, ಇದರಿಂದ ಮುಂದೆ ನಿಮಗೆ ಒಳ್ಳೆ ಫಲಗಳು ಸಿಗ್ತವೆ. ವೃಷಭ ರಾಶಿ. ಈ ರಾಶಿಯವರಿಗೆ 6 ಗ್ರಹಗಳು ಶುಭದಾಯಕವಾಗಿದ್ದು ಕುಟುಂಬದಿಂದ ಅಭಿವೃದ್ಧಿ, ಕುಟುಂಬದ ಜನರಿಗೆ ಇವರಿಂದ ಅಭಿವೃದ್ಧಿ, ಮಕ್ಕಳಿಂದ ಅಭಿವೃದ್ಧಿ, ಮಕ್ಕಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಹಾಗೂ ಎದೆಯ ಸಂಬಂಧವಾಗಿ ಕೆಲವು ದೋಷಗಳು ಇವರಲ್ಲಿ ಉದ್ಭವಿಸ್ತವೆ. ಆದರೂ ಭಯಪಡುವಂಥ ಅಗತ್ಯ ಇವರಿಗೆ ಇಲ್ಲವೇ ಇಲ್ಲ. ಕಾರಣ, ಗಣೇಶನ ಆರಾಧನೆಯನ್ನು ಮಾಡೋದಲ್ಲಿ ಈ ಒಂದು ಇರುವಂಥ ದೋಷಗಳು ಪರಿಹಾರಕ್ಕೆ ನಿಮಗೆ ಮಾರ್ಗ ಸಿಗುತ್ತೆ, ಅದರಿಂದ ಪರಿಹರಿಸ್ಕೊಳ್ಳಿ. ಮತ್ತು ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗುತ್ತೆ. ಆದರೂ ಇವತ್ತಿನ ದಿನ ದಾಂಪತ್ಯ ಜೀವನದಲ್ಲಿ ಒಂದು 70 ಭಾಗ ಪರವಾಗಿಲ್ಲ. ಹಾಗೂ ಲಾಭಕ್ಕೆ ಯಾವ ಕೊರತೆಗಳು ಆಗಲ್ಲ, ಸುಖದಿಂದ ಬಾಳೋದಕ್ಕೂ ಯಾವ ಕೊರತೆಗಳು ಆಗಲ್ಲ. ಮತ್ತು ತಂದೆ ತಾಯಿಗಳಿಗೆ ಅನಾರೋಗ್ಯ, ತಾಯಿಗಿಂತ ತಂದೆಯ ಅನಾರೋಗ್ಯಕ್ಕೆ ಹೆಚ್ಚಿನ ಒಂದು ಅವಕಾಶಗಳಿವೆ. ಇದರಿಂದ ಸ್ವಲ್ಪ ಜಾಗೃತರಾಗಿರಿ. ಬೆಂಕಿ ಹಾಗೂ ಎಲೆಕ್ಟ್ರಿಕ್ ಸಾಧನಗಳಿಂದ ಸ್ವಲ್ಪ ದೂರ ಇರಿ. ಇವುಗಳಿಂದ ನಿಮಗೆ ಇವತ್ತಿನ ದಿನ ತೊಂದರೆ ಕಂಡು ಬರ್ತಾ ಇವೆ. ಹಾಗೂ ದುರ್ಗಿಯನ್ನು ನೆನೆಸ್ಕೊಂಡು ಪ್ರತಿಯೊಂದು ಕೆಲಸದಲ್ಲೂ ನೀವು ಮುಂದೆ ಹೋದಲ್ಲಿ ನಿಮಗೆ ಆಗುವಂತಹ ಬರುವಂತಹ ದೋಷಗಳು ಸಹ ದೂರ ಆಗ್ತವೆ. ಇದರಿಂದ ಒಳ್ಳೆಯದೇ ಇದೆ. ದೇವತಾ ಕಾರ್ಯಗಳಿಗೆ ನೀವು ಖರ್ಚು ಮಾಡ್ತೀರಾ, ದೇವತಾ ಆಶೀರ್ವಾದವು ನಿಮಗಿದೆ. ಹಾಗೂ ದೇವತಾ ದರ್ಶನ ಅಂದರೆ ತೀರ್ಥಕ್ಷೇತ್ರ ದರ್ಶನಗಳಿಗೆ, ಒಳ್ಳೊಳ್ಳೆ ದೇವಸ್ಥಾನಗಳಿಗೆ ಹೋಗ್ತೀರಾ, ಬರ್ತೀರಾ, ಸುಖವನ್ನು ಪಡ್ತೀರಾ, ಶಾಂತಿ ಇದೆ, ನೆಮ್ಮದಿ ಇದೆ. ಇದನ್ನು ಕಾಪಾಡಿಕೊಳ್ಳಿ. ಮಿಥುನ ರಾಶಿ. ಈ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭದಾಯಕವಾಗಿದ್ರೂ ಗುರು ಏಕಾದಶದಲ್ಲಿ ಇರೋದರಿಂದ ಗೋಚರಿಯಲ್ಲಿ ಕೈಗೊಂಡಂಥ ಸಮಸ್ತ ಕಾರ್ಯಗಳು ಶುಭದಾಯಕವಾಗಿರ್ತವೆ. ಮನೆಯಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿ, ದೂರದ ದೇಶಗಳಿಗೆ ಪ್ರಯಾಣ, ತೀರ್ಥಕ್ಷೇತ್ರ ದರ್ಶನ ಮಾಡಿಕೊಂಡು ಮನೆಯಲ್ಲಿ ಒಳ್ಳೊಳ್ಳೆ ದೇವತಾ ಕಾರ್ಯಕ್ರಮಗಳು, ಗೃಹ ಪ್ರವೇಶ, ಹೊಸ ಮನೆ ಆಗುವಂಥ ಯೋಗ, ಇವೆಲ್ಲ ಇದು ನಿಮಗೆ ಇದ್ದಂಥ ಯೋಗಗಳು. ಅದೇ ರೀತಿಯಲ್ಲಿ ದುರ್ಗಿ ನಿಮ್ಮನ್ನು ರಕ್ಷಣೆ ಮಾಡ್ತಾಳೆ, ಅವಳು ಆಶೀರ್ವದಿಸ್ತಾಳೆ, ಅವಳಿಂದ ಬೇಕಾದಷ್ಟು ಸಂಪತ್ತನ್ನು ನೀವು ಪಡ್ಕೊಳ್ತೀರ. ನೀವು ನಂಬಿರುವಂಥ ಒಂದು ದುರ್ಗಿಯನ್ನು ಮರೆದೇನೆ ಅವಳನ್ನು ನೆನೆಸ್ಕೊಳ್ಳಿ. ಇದರಿಂದ ದಾಂಪತ್ಯ ಜೀವನಕ್ಕೂ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಮಕ್ಕಳಿಂದ ಆಗುವಂಥ ದೋಷಗಳು ಏನಿವೆಯೋ ಅವೆಲ್ಲ ದೂರ ಆಗ್ತವೆ, ಮಕ್ಕಳಿಗೂ ಒಳ್ಳೆಯದಾಗುತ್ತೆ, ಮಕ್ಕಳು ಸಹ ಇದರಿಂದ ಒಳ್ಳೆ ಮಾರ್ಗಕ್ಕೆ ಹೋಗ್ತಾರೆ. ಹಾಗೂ ಆರೋಗ್ಯದ ಬಗ್ಗೆ ಇರುವಂಥ ಸಮಸ್ಯೆಗಳು ಸಹ ದೂರ ಮಾಡ್ಕೊಳ್ತೀರಾ. ಮತ್ತು ಮನೆಯಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿರ್ತೀರ. ಕೃಷಿ ಕ್ಷೇತ್ರದಲ್ಲಿ ಇವತ್ತಿನ ದಿನ ಕನಿಷ್ಠವಾಗಿರುವಂಥ ದಿನ. ಹಾಗಾಗಿ ಈ ರಾಶಿಯವರು ಕೃಷಿ ಕ್ಷೇತ್ರದಲ್ಲಿ ಬೆಳೆದಂಥ ವಸ್ತುಗಳನ್ನು ಇವತ್ತು ಮಾರಾಟ ಮಾಡದೇನೆ ಇನ್ನು ನಾಳೆನೋ ನಾಡ್ದನೋ ಮಾರಾಟ ಮಾಡಿಕೊಂಡಿದ್ದಲ್ಲಿ ಉತ್ತಮವಾದ ಫಲಗಳು ಸಿಗ್ತವೆ.
ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು ಆರೋಗ್ಯದಲ್ಲಿ ನೆಮ್ಮದಿ, ಸುಖ, ಸಂತೋಷ, ಭಾಗ್ಯ ಇವೆಲ್ಲ ಚೆನ್ನಾಗಿದೆ. ಕಿರಿಕಿರಿಗಳು, ಉಪದ್ರವಗಳು ಅದೇ ರೀತಿಯಲ್ಲಿ ಎಷ್ಟೋ ಒಳ್ಳೆಯದಿದೆಯೋ ಅಷ್ಟೇ ಕೆಟ್ಟದಿದೆ. ಅನಾರೋಗ್ಯ ಇವುಗಳಿಗೆ ಅವಕಾಶ ಆಗುತ್ತೆ. ಬಂಧು ಬಾಂಧವರು ಬರ್ತಾರೆ ಮನೆಯಲ್ಲಿ, ಆಗ ಇವರಿಗೆ ಸ್ವಲ್ಪ ಕಿರಿಕಿರಿಗಳಾಗ್ತವೆ, ಮನಸ್ಸಿಗೆ ನೋವಾಗುತ್ತೆ, ಈ ರೀತಿ ಮಾತುಗಳು ಬರ್ತವೆ. ಇವ್ರ ಹತ್ರನೇ ಕಾಸು ಕೇಳ್ಕೊಂಡು ತೊಗೊಂಡೋಗ್ತಾರೆ, ಇವರಿಗೆ ಕಾಸು ಕೊಡಲ್ಲ, ಇವರು ಬೇಕಾಗಿರುತ್ತೆ ಅವ್ರು ಕೊಡಲ್ಲ, ಆಗ ಇವರು ಶತ್ರುಗಳಾಗ್ತಾರೆ. ಹೆಂಡತಿಯಿಂದ ಕಲಹಗಳು ಈ ರಾಶಿಯವರಿಗೆ ಸದ್ಯದಲ್ಲಿ ಇರುವಂಥವು ಮತ್ತು ಅಪವಾದಗಳು ಬರ್ತವೆ, ಮಾನ ನಷ್ಟಕ್ಕೂ ಅವಕಾಶಗಳಾಗ್ತವೆ. ಮನೆಯಲ್ಲಿ ಇದ್ದಂಥ ಹೆಣ್ಣು ಮಕ್ಕಳು, ಹೆಂಗಸರಿಂದ ಇವರಿಗೆ ತೊಂದರೆಗಳು ಬರುವಂಥ ಸಂದರ್ಭಗಳಿವೆ. ಅವರಿಂದ ಮಾನ ನಷ್ಟವು ಆಗುವಂತಹ ಸನ್ನಿವೇಶಗಳು ಇದ್ದಾವೆ. ಹಾಗಾಗಿ ಸ್ವಲ್ಪ ಜಾಗೃತರಾಗಿರಿ. ಹಾಗೂ ಹೆಣ್ಣು ಮಕ್ಕಳಿದ್ದಲ್ಲಿ ಯಾರ್ದೋ ಒಡನೆ ಯಾರ್ದೋ ಜೊತೆಯಲ್ಲಿ ಇವರು ಮಾತಾಡ್ತಾ ಇದ್ರೂ, ಒಳ್ಳೆಯದೇ ವಿಚಾರ ಇದ್ರೂ ಇವರ ಮೇಲೆ ಅಪವಾದಗಳು ಬರುವಂಥ ಸನ್ನಿವೇಶಗಳು ಇವೆ. ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಜಾಗೃತರಾಗಿ ಮುಂದೆ ಚೆನ್ನಾಗಿ ನೋಡಿ ನಡ್ಕೊಂಡು ಹೋಗಿ, ಉತ್ತಮವಾದ ಫಲ ಸಿಗುತ್ತೆ. ಸಿಂಹರಾಶಿ. ಈ ರಾಶಿಯವರಿಗೆ ಗೋಚರಿಯಲ್ಲಿ 4ಗಳು ಶುಭದಾಯಕವಾಗಿದ್ದು ಹಾಗೂ ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೃಷಿಕರಿಂದ ಕೃಷಿಕರಿಗಿದೆ. ಕೃಷಿಕರಿಗೆ ಇವತ್ತು ತುಂಬ ಲಾಭದಾಯಕವಾಗಿರುವಂತಹ ದಿನ ಇವತ್ತಿನದಾಗಿದ್ದು ಉತ್ತಮ ಫಲ ಇವತ್ತು ಇವರಿಗೆ ಸಿಗುತ್ತೆ. ಹಾಗೂ ತಂದೆಯ ಆರೋಗ್ಯ ಚೆನ್ನಾಗಿರುತ್ತೆ. ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕೊರತೆ ಇರುತ್ತೆ, ಅಥವಾ ತಾಯಿಗೆ ಇವರ ಮೇಲೆ ಅಷ್ಟೊಂದು ಮನಸ್ತಾಪಗಳು, ಅಂದರೆ ಮನಸ್ಸಿನಲ್ಲಿ ಏನೋ ಒಂದು ನೋವು ಇವರಿಂದ ತಾಯಿಗಾಗಿರುತ್ತೆ. ಹಾಗಾಗಿ ತಾಯಿಯ ಆಶೀರ್ವಾದ ಪಡ್ಕೊಂಡು ಹೋದಲ್ಲಿ ಇವರಿಗೆ ಉತ್ತಮ ಫಲ ಸಿಗುತ್ತೆ. ದಾಂಪತ್ಯ ಜೀವನಕ್ಕೇನೋ ಇವತ್ತು ಇವರಿಗೆ ಅಂತಹ ಒಂದು ಕೊರತೆಗಳು ಕಂಡುಬರಲ್ಲ. ಆದ್ರೂ ಮಕ್ಕಳಿಂದ ಸ್ವಲ್ಪ ಚಂಚಲತೆಗಳು ಇವರಿಗೆ ಬರ್ತವೆ, ಖರ್ಚಿಗೆ ಅವಕಾಶಗಳಾಗ್ತವೆ. ಹೋಗ್ತಾ ಬರ್ತಾ ತುಂಬ ಜಾಗೃತರಾಗಿರಿ. ದಶಾಭಕ್ತಿಗಳು ಚೆನ್ನಾಗಿದ್ದಲ್ಲಿ ಬರುವಂಥ ದೋಷಗಳನ್ನು ಕಳ್ಕೊಳ್ತೀರ. ಹಾಗೂ ಶಿವನ ಒಂದು ಧ್ಯಾನದಿಂದ ನಿಮ್ಮಲ್ಲಿ ಇರುವಂಥ ಲೋಪದೋಷಗಳು ಕಳ್ಕೊಂಡಿರ್ತೀರ, ಚೆನ್ನಾಗಿರ್ತೀರ. ಕನ್ಯಾ ರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದಾವೆ. ಅದರಲ್ಲಿ ಇವರ ತಾಯಿಯವರಿಗೆ ಇವತ್ತಿನ ದಿನ ಏನೋ ಒಂದು ಸಮಸ್ಯೆ ಬರುವಂತಹ ಸಂದರ್ಭ ಇದೆ. ಸ್ವಲ್ಪ ಜಾಗೃತರಾಗಿ ಆಗಿದ್ದು ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗುತ್ತೆ. ನೀರಿನಿಂದ ಒಂದು ಸಮಸ್ಯೆ ಬರುವಂತಹ ಇವತ್ತಿನ ದಿನ ಇದಾಗಿದ್ದು ಆ ಸಮಸ್ಯೆಗೆ ದೂರ ಮಾಡಿಕೊಳ್ಳಿಕ್ಕೆ ನೀವು ನಿಮ್ಮ ಮನೆ ದೇವರನ್ನು ನೆನೆಸ್ಕೊಳ್ಳಿ, ಧ್ಯಾನ ಮಾಡಿ, ಇದರಿಂದ ಆ ಸಮಸ್ಯೆಗಳಿಂದ ಮುಕ್ತರಾಗಿ. ಹಾಗೂ ಕೃಷಿಕರಿಗೆ ಬೆಳೆದಂಥ ವಸ್ತುಗಳಲ್ಲಿ ವಿಶೇಷವಾಗಿ ಲಾಭದಾಯಕವಾಗಿ ಇವರಿಗೂ ಇದೆ. ಮತ್ತು ವೈರಿಗಳು ಉದ್ಭವಿಸ್ತವೆ, ಅವರಿಂದ ಅವರೇ ನಾಶ ಆಗ್ತಾರೆ, ನಿಮಗೆ ಮಾತ್ರ ಗೊತ್ತಿರಲ್ಲ. ನಿಮ್ಮ ಮನೆತನದಲ್ಲಿ ಇದ್ದಂಥ ಶತ್ರುಗಳೇ ನಿಮ್ಮ ಜನರೇ ನಿಮ್ಮ ಶತ್ರುಗಳಾಗಿದ್ದು ಅವರಾಗೇ ಅವರನ್ನು ನಾಶ ಆಗ್ತಾರೆ. ಹಾಗೂ ಅವರಿಂದ ಅವರೇ ಶಿಕ್ಷೆಗೆ ಒಳಗಾಗ್ತಾರೆ. ಹಾಗೂ ನಿಮ್ಮ ಮನೆತನದಲ್ಲಿ ನಿಮಗೆ ದಾಂಪತ್ಯ ಜೀವನದಲ್ಲಿ ಇವತ್ತಿನ ದಿನ ಅಷ್ಟೊಂದು ಸುಖದಾಯಕವಾಗಿ ಇರಲ್ಲ.
ಮತ್ತು ಚಂಚಲತೆಗೂ ಒಳಗಾಗ್ತೀರಾ. ಈ ರೀತಿ ಇದ್ದಂಥ ದೋಷಗಳಿಗೆ ಪರಿಹಾರಕ್ಕೆ ನಿಮ್ಮ ಮನೆಯ ಮೂಲ, ಕುಟುಂಬದ ತಂದೆಯ ಮನೆಯ ಮೂಲ ಕುಟುಂಬದ ಹೆಣ್ಣು ದೇವತೆಯನ್ನು ಅವರು ನಡ್ಕೊಳ್ತಾ ಇರುವಂಥ ಹೆಣ್ಣು ದೇವರಿಗೆ ಹೋಗಿ ನಡ್ಕೊಳ್ಳಿ, ಅವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ಇರುವಂಥ ಸಮಸ್ಯೆಯನ್ನು ದೂರ ಮಾಡಿ ರಕ್ಷಣೆ ಮಾಡಿಕೊಳ್ಳಿ. ತುಲಾರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು ಮಾಡಿದಂಥ ಕೈಗೊಂಡಂಥ ಎಲ್ಲ ಕಾರ್ಯಗಳಿಗೂ ಸಫಲತೆಯನ್ನು ಸಾಧಿಸ್ತಾರೆ, ಉತ್ತಮವಾದ ಫಲ ಪಡ್ಕೊಳ್ತಾರೆ, ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡು ಚೆನ್ನಾಗಿ ಬಾಳ್ತಾರೆ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ಶಾಂತಿ ನೆಮ್ಮದಿ ಇರುತ್ತೆ. ಉತ್ತಮವಾದ ಭೋಜನ, ಇಷ್ಟ ಇದ್ದಂಥ ಭೋಜನಗಳು ಇವರಿಗೆ ಸಿಗುತ್ತೆ. ಹಾಗೂ ಉತ್ತಮವಾದ ದೇವತಾ ದರ್ಶನವೂ ಸಹ ಇವರಿಗಾಗುತ್ತೆ. ಉತ್ತಮವಾದ ದೇವತಾ ದರ್ಶನ ಅಂದರೆ ಒಂದು ಶಿವನ ದರ್ಶನ, ಶುಭ ಕಾರ್ಯ, ಶುಭ ಸಂದೇಶ ಇವುಗಳು ಇವರಿಗೆ ತುಂಬ ಚೆನ್ನಾಗಿ ಇವತ್ತಿನ ದಿನ ಇದೆ. ಶ್ರೀರಾಮನಾಮ ಸ್ಮರಣೆಯನ್ನು ಮಾಡಿ ಇರುವಂಥ ದೋಷ ಕಳ್ಕೊಳ್ಳಿ. ಸಹೋದರ ಸಹೋದರಿಯರಿಂದ ಇವರಿಗೆ ಉತ್ತಮವಾದ ಮಾರ್ಗದರ್ಶನ, ಉತ್ತಮವಾದ ಫಲ ಸಿಗುತ್ತೆ. ವೈರಿಗಳು ತುಂಬ ಇದ್ದಾರೆ, ಅವರಿಂದ ಅವರೇ ನಾಶ ಆಗ್ತಾರೆ. ದುರ್ಗಾದೇವಿಯನ್ನು ನೆನೆಸ್ಕೊಂಡಲ್ಲಿ ನಿಮ್ಮ ವೈರಿಗಳು ಆ ಒಂದು ದುರ್ಗಾದೇವಿಯ ಅನುಗ್ರಹದಿಂದ ನಿಮ್ಮ ಹತ್ರ ಬರದೇ ಇಲ್ಲ, ಅವರಿಂದ ಅವರೇ ನಾಶ ಆಗ್ತಾರೆ. ಗುರುದೇವರ ಆಶೀರ್ವಾದ ನಿಮ್ಮ ಜೊತೆ ಸದಾ ಇದೆ. ನಿಮ್ಮನ್ನು ರಕ್ಷಣೆ ಗುರುದೇವರು ಮಾಡ್ತಾನೆ. ಅದನ್ನು ನೆನೆಸ್ಕೊಂಡು ಶ್ರೀ ರಾಮದೇವರನ್ನು ಧ್ಯಾನ ಮಾಡಿ ಇದರಿಂದ ಇರುವಂಥ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ. ವೃಶ್ಚಿಕ ರಾಶಿಯವರು ಸದಾ ರಾಮನಾಮಸ್ಮರಣೆಯಲ್ಲಿದ್ದಾಗ ಇವರಿಗೆ ಬರುವಂಥ ಸಮಸ್ಯೆಗಳು ದೂರ ಆಗ್ತವೆ. ಇವರಿಗೆ ಗ್ರಹ ಕಲಹ, ಮನೆಯಲ್ಲಿ ಇರುವಂತಹ ದೋಷಗಳು ಮತ್ತು ವಾಸಸ್ಥಾನದಲ್ಲೂ ಕೆಲವು ದೋಷಗಳಿವೆ. ಇವತ್ತಿನ ದಿನ ಯಾರೋ ಒಂದು ಏನೋ ಒಂದು ತಂದು ಇವ್ರ ಮನೆಯಲ್ಲಿ ಇಟ್ಟಿರ್ತಾರೆ, ಅಥವಾ ಯಾರೋ ಬಂದು ಹೋದ ಮೇಲೆ ಇವ್ರ ಮನೆಯಲ್ಲಿ ಕಲಹಗಳು ಜಾಸ್ತಿ ಆಗ್ತವೆ. ಇದಕ್ಕೆ ಆ ದಿನ ಇವತ್ತಿನ ದಿನ ನೀವು ನಿಮ್ಮ ಮನೆಯಲ್ಲಿ, ಮನೆಯ ಒಳಗಡೆ ಎಲ್ಲದಲ್ಲೂ ಎಲ್ಲ ಜಾಗದಲ್ಲೂ ಸಹ ಗೋಮೂತ್ರ ನೀರಿನೊಡನೆ ಸೇರಿಸಿ ಪ್ರೋಕ್ಷಣೆ ಮಾಡೋದಲ್ಲಿ ಆ ದೋಷದಿಂದ ನೀವು ಮುಕ್ತಿ ಹೊಂದಬಹುದು. ನಿಮ್ಮ ಮನೆತನದ ದೇವರನ್ನು ನೆನೆಸ್ಕೊಳ್ಳಿ, ಆಮೇಲೆ ಈ ಕೆಲಸವನ್ನು ಮಾಡಿ ಮನೆಯಲ್ಲಿರುವಂಥ ದೋಷವನ್ನು ಕಳ್ಕೊಂಡು ನೀವು ಚೆನ್ನಾಗಿರ್ತೀರ, ಚಂಚಲತೆಗೆ ಒಳಗಾಗ್ತೀರ. ನಿಮ್ಮನ್ನು ಯಾರೂ ಗೌರವಿಸೋದೇ ಇಲ್ಲ. ಕಾರಣ ಶನಿ ದೋಷ ಇರೋದ್ರಿಂದ ಎಲ್ಲಿ ಹೋದರೂ ನಿಮ್ಮ ಮುಳ್ಳುಗಳೇ ಚುಚ್ಚುತ್ತವೆ. ಆರೋಗ್ಯದಲ್ಲಿ ಸರಿ ಇರಲ್ಲ, ನೆಮ್ಮದಿ ಇರಲ್ಲ, ಶಾಂತಿ ಇರಲ್ಲ, ಮನೆತನದಲ್ಲಿ ಸುಖ ಇರಲ್ಲ, ಅಂದರೆ ಕಲಹಗಳಿರ್ತವೆ. ಹೆಂಡತಿಯನ್ನು ಸುಖ ಸಂತೋಷದಿಂದ ನೀ ಹೆಂಡತಿ ಯೊಡನೆ ಸುಖ ಸಂತೋಷ ನೆಮ್ಮದಿ ನಿಮಗಿರಲ್ಲ. ಮಕ್ಕಳಿಂದ ಚಂಚಲತೆಗಳು, ಕಿರಿಕಿರಿಗಳು, ಉಪದ್ರವಗಳು, ಮಕ್ಕಳಿಂದ ಮಾನ ಮರ್ಯಾದೆ ಗೌರವವನ್ನು ಕಳ್ಕೊಳ್ಳುವಂಥ ದಿನವೂ ಇವತ್ತಿಂದು ನಿಮ್ಮದಾಗಿದೆ. ಆದ್ರೂ ಭಯಪಡೋ ಅಗತ್ಯ ಇಲ್ಲ. ಶ್ರೀ ಶನಿದೇವರ ಆಶೀರ್ವಾದ ಪಡ್ಕೊಳ್ಳಿ. ಆ ಒಂದು ದೋಷಕ್ಕೆ ಪರಿಹಾರ ಮೃತ್ಯುಂಜಯನ ಆರಾಧನೆಯನ್ನು ಮಾಡೋದ್ರಲ್ಲಿ ನಿಮ್ಗೆ ಪರಿಹಾರ ಸಿಗುತ್ತೆ. ಮತ್ತು ಕೃಷಿಕರಿಗೆ ಉತ್ತಮವಾದ ಫಲ ಇವತ್ತಿನ ದಿನ ಸಿಗುತ್ತೆ. ಗಣೇಶನ ಆರಾಧನೆಯನ್ನು ಮಾಡೋದ್ರಲ್ಲಿ ವಿಶೇಷವಾದ ಫಲ ನಿಮಗೆ ಇವತ್ತಿನ ದಿನ ಪ್ರಾಪ್ತಿಯಾಗುತ್ತೆ. ಧನುರಾಶಿ.
ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷಕ್ಕೆ ಅಲ್ಪ ಪ್ರಮಾಣ ಕೊರತೆ ಇದೆ. ಆದ್ರೂ ಪೂರ್ವಜರಿಂದ, ಕುಟುಂಬದಲ್ಲಿ ಇರುವಂಥ ಜನರಿಂದ ಆ ಇರುವಂಥ ದೋಷಗಳು ದೂರ ಆಗ್ತವೆ. ಮಕ್ಕಳಿಗೆ ಉತ್ತಮ ಅಭಿವೃದ್ಧಿ, ಸುಖ ಸಂತೋಷ ಸಿಗುತ್ತೆ. ಹಾಗೂ ಶರೀರದಲ್ಲಿ ವೇದನೆಗಳು, ಶರೀರದಲ್ಲಿ ರಕ್ತದೊತ್ತಡ ಹಾಗೂ ಸಕ್ಕರೆಯ ದೋಷಗಳು ಅಂದರೆ ಸಕ್ಕರೆ ಕಾಯಿಲೆ, ಶುಗರು ಇವುಗಳಿಗೆ ಒಂದು ಅವಕಾಶ ಇವತ್ತಿನ ದಿನ ಇರುತ್ತೆ. ಮತ್ತು ನೀವು ನೆನೆಸಿಕೊಂಡಂತಹ ಅಂದರೆ ಮನಸ್ಸಲ್ಲಿ ಇರುವಂತಹ ಒಂದು ಆಂಜನೇಯ ಸ್ವಾಮಿಗೆ ಹೋಗಿ ದರ್ಶನ ಮಾಡ್ಕೊಂಡ್ಬಂದಲ್ಲಿ ಶರೀರದಲ್ಲಿ ಇರುವಂತಹ ವ್ಯಾಧಿಯನ್ನು ದೂರ ಮಾಡ್ಕೋಬೋದು ಹಾಗೂ ಸುಖ ಸಂತೋಷವನ್ನು ಪಡ್ಕೋಬೋದು. ದಾಂಪತ್ಯ ಜೀವನ ಪರವಾಗಿಲ್ಲ. ಕುಟುಂಬದಲ್ಲಿ, ಉದ್ಯೋಗದಲ್ಲಿ ಅಷ್ಟೊಂದು ಶುಭದಾಯಕವಾಗಿ ಇವತ್ತಿನ ದಿನ ನಿಮಗಿಲ್ಲ. ಕೃಷಿಕರಿಗೆ ಇದು ಒಳ್ಳೆಯ ದಿನ ಇವತ್ತಿನದು ಅಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೃಷಿಕರು ತಮ್ಮ ಈ ರಾಶಿಯವರು ಮುಂದಿನ ದಿನಗಳಲ್ಲಿ ತಮ್ಮ ಕೃಷಿಯಿಂದ ಬೆಳೆದಂತಹ ವಸ್ತುಗಳನ್ನು ಮಾರಾಟ ಮಾಡಿ ಒಳ್ಳೆಯ ಫಲವನ್ನು ಪಡ್ಕೊಳ್ಳೋದಕ್ಕೆ ತುಂಬ ಅವಕಾಶ ಇದೆ. ಮುಂದೆ ಮಕರ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ತೀರ. ಆದ್ರೂ ಕೊರತೆಗಳು ಜಾಸ್ತಿ ಇದ್ದಾವೆ. ಜನರಿಂದ ಹಾನಿಗಳಿಗೆ ಒಳಗಾಗ್ತೀರಾ. ನಿಮ್ಮವರೇ ನಿಮಗೆ ಶತ್ರುಗಳಾಗಿರ್ತಾರೆ. ಮುಂದೆ ಹೋಗಿ ಅಂತ ಹಿಂದೆ ಇವರು ಅಂದರೆ ನಿಮ್ಮನ್ನು ದೂಷಿಸ್ತಾರೆ, ನಿಮ್ಮನ್ನು ತಳ್ತಾರೆ, ಹಳ್ಳಕ್ಕೆ ಬೀಳೋರು ನೀವಾಗಿರ್ತೀರ. ಆದ್ದರಿಂದ ತುಂಬ ಜಾಗ್ರತೆಯನ್ನು ವಹಿಸ್ಕೊಂಡು ನಿಮ್ಮ ಮುಂದಿನ ಕಾರ್ಯಗಳಲ್ಲಿ ಮನಸ್ಸು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಟ್ಟು ಆಮೇಲೆ ಮನಸ್ಸನ್ನು ಪೂರ್ವಕವಾಗಿ ಕೆಲಸ ನೆರವೇರಿಸ್ಕೊಡು ಅಂತ ದೇವರಲ್ಲಿ ಬೇಡ್ಕೊಂಡು ಮುಂದಡಿ ಇಟ್ಟಲ್ಲಿ ಒಂದು ಅರ್ಧದಷ್ಟು ಉತ್ತಮವಾದ ಫಲ ಸಿಗುತ್ತೆ. ನೀವು ಎಲ್ಲಿ ಕಾಲ ಇಡ್ತೀರೋ ಅಲ್ಲೇ ದೋಷಗಳಿವೆ, ನೀವು ಎಲ್ಲ ಹೋಗ್ತೀರೋ ಅಲ್ಲೇ ದೋಷಗಳಿವೆ. ಎಲ್ಲ ದೋಷಗಳು ನಿಮ್ಮಲ್ಲೇ ಬರ್ತವೆ, ಕಷ್ಟಗಳು ಎಲ್ಲವೂ ನಿಮಗೆ ಬರ್ತವೆ, ಹಾನಿಗಳು ಎಲ್ಲವೂ ನಿಮಗೆ ಆಗ್ತವೆ, ವಾಹನಗಳು ಎಲ್ಲವೂ ನಿಮಗೆ ಕೈ ಕೊಡ್ತವೆ. ವಾಹನಗಳಿಂದ ನಿಮಗೆ ಇವತ್ತಿನ ದಿನ ಅಷ್ಟೊಂದು ಶುಭಕಾರಕವಾದ ಫಲ ಸಿಗಲ್ಲ, ಹಾನಿಯಾಗುತ್ತೆ. ಸ್ವಲ್ಪ ಜಾಗೃತರಾಗಿರಿ. ಮತ್ತು ಕೋರ್ಟು ಕಚೇರಿ, ಪೊಲೀಸ್ ಕೇಸುಗಳಲ್ಲೂ ಸ್ವಲ್ಪ ಇವತ್ತು ಹಿನ್ನಡೆ ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿ ಮುಂದಡಿ ಇಡಿ. ಮತ್ತು ದಾಂಪತ್ಯ ಜೀವನದಲ್ಲಿ ಅಂದುಕೊಂಡಂಥ ರೀತಿಯಲ್ಲಿ ಜೀವನ ಸಾಗಿಸೋದಕ್ಕೆ ಇವತ್ತು ಆಗಲ್ಲ. ಮಕ್ಕಳಿಂದ ಸುಖ ಸಂತೋಷ ನೆಮ್ಮದಿ ಇವರಿಗೆ ಇವತ್ತಿನ ದಿನ ಇಲ್ಲ, ನೋವಿಗೆ ಒಳಪಡ್ತೀರಾ. ಮತ್ತು ಕೃಷಿಕರಿಗೆ ಇವತ್ತಿನ ದಿನ ಅಂಥ ಒಂದು ಯೋಗಕಾರಕವಾದಂಥ ದಿನ ಇವತ್ತಿನದು ಇರೋದಿಲ್ಲ. ಹಾಗಾಗಿ ನಿಮಗೆಲ್ಲದೂ ಒಳ್ಳೆಯದಾಗಬೇಕು ಅಂದರೆ ನೀವು ಮೃತ್ಯುಂಜಯನ ಆರಾಧನೆಯನ್ನು ಮಾಡಿದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಕುಂಭರಾಶಿ. ಪ್ರೇಯಸಿಯಿಂದ ತೊಂದರೆಗೊಳಗಾಗ್ತೀರಾ. ಒಂದು ಜಾಗನೋ ಮನೆ ತೊಗೊಳ್ತೀರಾ, ಅದರಿಂದ ತೊಂದರೆಗೊಳಗಾಗ್ತೀರಾ. ಆ ಒಂದು ತೊಂದರೆಗಳು ಇವತ್ತಿನ ದಿನ ವಿಶೇಷವಾಗಿ ನಿಮಗೆ ತೊಂದರೆಯನ್ನು ಕೊಡ್ತವೆ. ಹಾಗಾಗಿ ಮೃತ್ಯುಂಜಯನ ಆರಾಧನೆಯನ್ನು ಮಾಡ್ತಾ ಇದ್ದಲ್ಲಿ ಆ ತೊಂದರೆಗಳಿಂದ ನೀವು ಗೆಲ್ಲಬಹುದು. ಒಂದು ಜಾಗ ತೊಳುವಂಥ ವಿಚಾರ, ಅದರಲ್ಲೂ ತೊಂದರೆಗಳಿವೆ. ಇನ್ನು ಒಂದು ಮದುವೆ ಆಗುವಂಥ ವಿಚಾರ, ಅದರಲ್ಲೂ ಸಮಸ್ಯೆಗಳು ಉದ್ಭವಿಸ್ತವೆ. ನೀವು ನೋಡಿದಂಥ ನಿಮಗೆ ಇಷ್ಟ ಇರುವಂಥ ಒಂದು ಹುಡುಗಿಯನ್ನು ನಿಮ್ಮ ಮನೆತನದಲ್ಲಿ ಅದನ್ನು ನೋಡಿ ಎಲ್ಲ ಓಕೆ ಆಗಿ ಮದುವೆಗೆ ರೆಡಿ ಆಗ್ತಾ ಇದ್ದಾಗ ಕೆಲವು ದಿನಗಳ ಕಾಲ ಇದೆ ಅಂತ ಇದ್ದಾಗ ಆವಾಗ ಯಾರೋ ಶತ್ರುಗಳಿಗೂ ನಿಮ್ಮನ್ನು ಅದರ ಬಗ್ಗೆ ಇಲ್ಲದೆ ಇರೋದನ್ನು ಹೇಳಿ ಮನಸ್ಸನ್ನು ಕೆಡಿಸ್ತಾರೆ, ತೊಂದರೆಗೊಳಪಡಿಸ್ತಾರೆ. ಯಾರೇ ಏನೇ ಹೇಳಿದರು ನಿಮ್ಮ ವಿಚಾರವನ್ನು ನೀವು ಮನಸ್ಸಲ್ಲಿಟ್ಕೊಂಡು ಮುಂದಡಿ ಇಟ್ಟಲ್ಲಿ ನಿಮಗೆ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಸಿಗುತ್ತೆ. ಶ್ರೀ ದೇವರ ಆರಾಧನೆ, ಆಂಜನೇಯನ ಆರಾಧನೆ ಹಾಗೂ ಶಿವನ ಆರಾಧನೆ ಹಾಗೂ ಮೃತ್ಯುಂಜಯನ ಆರಾಧನೆ ಇಂಥವುಗಳನ್ನು ಮಾಡ್ತಾ ಇದ್ದಲ್ಲಿ ನಿಮಗೆ ಬರುವಂಥ ಕಷ್ಟಗಳನ್ನು ದೂರ ಮಾಡ್ಕೋಬೋದು. ನೀವೇ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಜೀವನದಲ್ಲಿ ಒಂದು ನೀವು ಮುಂದೆ ಬರಬಹುದು, ಗೆಲ್ಲಬಹುದು. ಮೀನರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿದ್ದು ಇವರು ಅನಾರೋಗ್ಯಕ್ಕೆ ಒಳಪಡ್ತಾರೆ. ಒಂದು ಕಣ್ಣಿಗಾಗಲಿ, ಕಿವಿಗಾಗಲಿ, ಮೂಗಿಗಾಗಲಿ ಅಥವಾ ಹಲ್ಲುಗಳಿಗಾಗಲಿ ನೋವನ್ನು ಪಡ್ಕೊಳ್ತೀರಾ. ಸುಖ, ಸಂತೋಷ, ನೆಮ್ಮದಿಯನ್ನು ಪಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಡ್ತೀರಾ. ಯಾವುದು ಸಿಕ್ಕಿಲ್ವೋ ಆ ಸಂದರ್ಭದಲ್ಲಿ ನಿಮಗೆ ಕೋಪಗಳು ತುಂಬ ಬರ್ತವೆ. ಇನ್ನು ಲವ್ವು ಇಂಥವುಗಳಿಗೆ ಒಳ್ಳೆಯ ಅವಕಾಶ ನಿಮಗೆ ಸಿಗುತ್ತೆ, ಅವಕ್ಕೆಲ್ಲ ಹೋಗಬೇಡಿ. ಇದರಿಂದ ಮಾನ ನಷ್ಟ, ಗೌರವ ನಷ್ಟ, ಧನ ನಷ್ಟ ಇವೆಲ್ಲ ಆಗುತ್ತೆ. ಮತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಳಿ. ತಂದೆ ತಾಯಿಗಳೊಡನೆ ವಿರೋಧವನ್ನು ಕಟ್ಕೊಳ್ತೀರಾ, ಇದನ್ನು ಮನಸ್ಸಲ್ಲಿಟ್ಟು ಇದನ್ನು ದೂರ ಮಾಡಿ ತಂದೆ ತಾಯಿಗಳ ಆಶೀರ್ವಾದ ಪಡ್ಕೊಂಡು ಮುಂದಡಿ ಇಡಿ, ನಿಮಗೆ ಒಳ್ಳೆಯದಾಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತೀರಾ. ಕೃಷಿ ಕ್ಷೇತ್ರದಲ್ಲಿ ತುಂಬ ಲಾಭ ಇದೆ. ನೀವು ಕೃಷಿ ಕ್ಷೇತ್ರದಿಂದ ವಿಶೇಷವಾದ ಫಲವನ್ನು ಅನುಭವಿಸ್ತೀರಾ. ಹಾಗೂ ಕೃಷಿಕರಿಗೆ ಇವತ್ತಿನ ದಿನ ಅವರು ಬೆಳೆದಂಥ ಫಸಲಿನಿಂದ ಒಳ್ಳೆಯ ಫಲ ಇವತ್ತು ಸಿಗುವಂಥ ದಿನ ಇವತ್ತಿನದಾಗಿದೆ. ಮತ್ತು ತಂದೆಯ ಆಶೀರ್ವಾದ ಪಡ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ಇವತ್ತು ಮುಂದಡಿ ನೀವು ಇಟ್ಟರೆ ನಿಮಗೆ ಇವತ್ತಿನ ದಿನ ಕೈಗೊಂಡಂಥ ಎಲ್ಲ ಕಾರ್ಯಗಳು ಪೂರ್ಣ ಫಲವನ್ನು ಕೊಡ್ತವೆ. ಹಾಗೂ ಸರಕಾರಿ ವೃತ್ತಿ ಜೀವನದಲ್ಲಿ ಇದ್ದವರಿಗೆ ಇವತ್ತಿನ ದಿನ ತುಂಬ ವಿಶೇಷವಾಗಿ ಲಾಭದಾಯಕವನ್ನು ತರುವಂಥ ದಿನ ಇವತ್ತಿಂದು. ಆದ್ರೂ ಮೇಲಧಿಕಾರಿಗಳಿಂದ ಸ್ವಲ್ಪ ಸಮಸ್ಯೆ ತೊಂದರೆಗಳಿರ್ತವೆ, ಜಾಗೃತರಾಗಿರಿ. ಮುಂದಾಲೋಚನೆ ಇಟ್ಕೊಂಡು ಮುಂದಡಿ ಇಟ್ಟಲ್ಲಿ ಎಲ್ಲ ಸಮಸ್ಯೆಗಳು ದೂರ ಮಾಡಿಕೊಂಡು ನಿಮ್ಮನ್ನು ನೀವೇ ರಕ್ಷಣೆ ಮಾಡ್ಕೋಬಹುದು. ಶುಭಮಸ್ತು.